ಇಡೀ ದೇಶದ ದೊಡ್ಡ ರಾಜ್ಯವಾಗಿರ್ತಕ್ಕಂಥ ಏನು ಅಮಿತ್ ಶಾ ಹೇಳೋ ಮುಖಾಂತರವಾಗಿ ರಾಮ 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 ಅಂತ ಜಪ ಮಾಡಿ ನಿಮಗೆಲ್ಲ ರಕ್ಷಣೆ ಆಗ್ತದೆ ಮಹಿಳೆಯರೇ, ನಿಮಗೆಲ್ಲ ರಕ್ಷಣೆ ಆಗ್ತದೆ ದಲಿತರೇ, ನಿಮಗೆಲ್ಲ ರಕ್ಷಣೆ ಆಗ್ತದೆ ಹಿಂದುಳಿದವರೇ, ನಿಮಗೆಲ್ಲ ರಕ್ಷಣೆ ಆಗ್ತದೆ ನೀವು ರಾಮನ್ ಜಪ ಮಾಡಿದ್ರೆ ಅಲ್ಪಸಂಖ್ಯಾತರ ಅಂತ ಹೇಳಿ ಈ ದೇಶದ ಗೃಹ ಸಚಿವರು ಒಂದು ಭಾಗದಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ರಾಮನ ಬಗ್ಗೆನೇ ಜಪ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಎಂಬತಕ್ಕಂಥ ಉತ್ತರ ಪ್ರದೇಶ ರಾಜ್ಯದಲ್ಲಿ ಅಯೋಧ್ಯೆಯಲ್ಲಿ ಜಾನ್ವಿ ಎಂಬತಕ್ಕಂಥ ಗ್ರಾಮದಲ್ಲಿ ಒಬ್ಬ ಹೆಣ್ಮಗಳನ್ನ ಅತ್ಯಾ ಸಾಮೂಹಿಕ ಅತ್ಯಾಚಾರ ಮಾಡಿ ಕಣ್ಣು ಗುರುಳೆ ಕಿತ್ತು ಕಾಲು ಮುರಿದು ಅವಳನ್ನ ಕೊಲೆ ಮಾಡ್ತಾರೆ ಅಂತ ಅಂತಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಇಡೀ ಸಾಮಾನ್ಯ ಜನ ಬದುಕಬೇಕಾದ್ರೆ ಭಯ ಭೀತಿ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಮತದಾನದ ಹಕ್ಕನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಹಕ್ಕಿನಿಂದ ಗೆದ್ದಿರ್ತಕ್ಕಂಥ ಒಬ್ಬ ಸಂಸದ ನನ್ನ ಕೈಲಿ ತಾಕತ್ತಿಲ್ಲ ಹೆಣ್ಮಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತೇಳಿ ಹೀನಾಯ ಸ್ಥಿತಿಯಲ್ಲಿ ಕಣ್ಣೀರಾಗ್ತಾನೆ ಅಂತ ಅಂತಂದ್ರೆ ಎಂತ ಏಡಿ ಕೃತ್ಯ ಇದು, ಎಂತ ದುರಂತ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತೇಳಿ ಜನಪ್ರತಿನಿಧಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಮಗಳನ್ನ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಎಂಥದ್ದು ಸ್ವಾಮಿ ನಿಮ್ಮ ಅಳವಡಿಕೆ, ಎಂಥದ್ದು? ನಿಮಗೆಲ್ಲ ನಾವೆಲ್ಲ ಓಟ್ ಹಾಕ್ಬೇಕಾ? ನೀವೆಲ್ಲ ನಮ್ಮ ರಕ್ಷಣೆ ಮಾಡ್ತಾರೆ ಅಂತೇಳಿ ನಿಮ್ಮನ್ನ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳು ಮಾಡ್ಬೇಕಾ? ಎಂಥ ಹೇಯ ಕೃತ್ಯ ಇದು. ಇಡೀ ದೇಶದ ವ್ಯವಸ್ಥೆನಲ್ಲಿ ಇದನ್ನ ರಾಷ್ಟ್ರೀಯ ದಲಿತ ಸೇನೆ ಖಂಡನೆ ಮಾಡ್ತಾ ಇದೆ. ಈಗಾಗಲೇ ನಾವು ಇಡೀ ರಾಜ್ಯವ್ಯಾಪಿ ಚಳುವಳಿಗಳನ್ನ ಮಾಡಲಿಕ್ಕೆ ನಾವೊಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಅದೇ ರೀತಿ ಮಂಡ್ಯ ಜಿಲ್ಲೆನಲ್ಲಿ, ಗಂಡು ಮೆಟ್ಟಿದ ನಾಡು ಮಂಡ್ಯ ಜಿಲ್ಲೆನಲ್ಲಿ ಒಬ್ಬ ದಲಿತ ಬಾಲಕಿ ಹೆಣ್ಣು ಮಗಳನ್ನ, ಎಂಟು ವರ್ಷದ ಹೆಣ್ಣು ಮಗಳಿಗೆ ಕೇಕ್ ಕೊಡಿಸ್ತೀನಿ ಅಂತೇಳಿ ಪುಸ್ಲಾಯಿಸಿ ನಂಬಿಸಿ ಆಶಾಮಿಷ ಒಡ್ಡಿ ಕರ್ಕೊಂಡೋಗಿ ಸಾಲಾವರಣದಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳೇನು ದಲಿತರಿಗೆ ಆಶ್ವಾಸನೆ ಕೊಡ್ತೀರಿ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ, ಆ ಹೆಣ್ಮಗಳಿಗೆ ನೀವು ರಕ್ಷಣೆ ಕೊಡ್ಲಿಕ್ಕಾಗಿಲ್ಲ, ಅತ್ಯಾಚಾರ ಮಾಡಿರ್ತಕ್ಕಂಥವ್ರನ್ನ ನೀವು ಬಂಧಿಸಕ್ಕಾಗಿಲ್ಲ, ಅವ್ರನ್ನ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಸೂಟೌಟ್ ಮಾಡ್ಲಿಕ್ಕಾಗಿಲ್ಲ ನಿಮ್ಮ ಕೈಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ. ಅದೇ ರೀತಿ ಹಾಸನದಲ್ಲೂ ಕೂಡ ಚನ್ನರಾಯಪಟ್ಟಣ ತಾಲೂಕು ಕಾರೇಹಳ್ಳಿ ಗ್ರಾಮದಲ್ಲಿ ನಿನ್ನೆ ದಿವಸ ಒಬ್ಬ ದಲಿತ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಹಲ್ಲೆ ಮಾಡಿ ಆ ಹೆಣ್ಮಗಳ ಮೇಲೆ ಕೊಲೆ ಯತ್ನ ಕೂಡ ಮಾಡಿದ್ದಾರೆ. ಈ ವ್ಯವಸ್ಥೆಗೆ ಸಂವಿಧಾನವನ್ನು ತಂದುಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್, ಮತದಾನದ ಹಕ್ಕನ್ನು ಕೊಟ್ಟಿದ್ದು ಈ ವ್ಯವಸ್ಥೆಗ. ಓಟು ಎಂಬತಕ್ಕಂಥ ಕತ್ತಿನ ಸ್ವಾಮಿ ನಿಮ್ಮ ಕೈಲಿ ಕೊಟ್ಟಿದ್ದೀವಿ, ನಮ್ಮ ರಕ್ಷಣೆ ಮಾಡಿ ಅಂತ. ಆದ್ರೆ ನಮ್ಮ ಕತ್ತಿಲಿ ನಮಗೆ ಚುಚ್ಚಿಸೋದು, ನಮಗೆ ಅತ್ಯಾಚಾರ ಮಾಡಿಸೋದು, ನಮಗೆ ಕೊಲೆ ಯತ್ನ ಮಾಡಿಸೋದು, ಈ ತರ ಮಾಡಿದ್ರೆ ಸ್ವಾಮಿ ಇಡೀ ರಾಜ್ಯ ಹತ್ತಿ ಉರಿತಕ್ಕಂಥ ಕೆಲಸ, ಇಡೀ ದೇಶ ಹತ್ತಿ ಉರಿತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಈ ಕೂಡಲೇ ಅವ್ರನ್ನ ಗಡಿಪಾರು ಮಾಡಬೇಕು, ಅವ್ರನ್ನ ಬಂಧಿಸ್ಬೇಕು ಎಂಬತಕ್ಕಂಥದ್ದು ನಮ್ಮ ಸಂಘಟನೆಯ ಒತ್ತಾಯ.